ಮಾನ್ಯ ಸಭಾಧ್ಯಕ್ಷರು ಆಗಮಿಸುತ್ತಿದ್ದಾರೆ. ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕು.
ಅದೇ ರೀತಿ ರಾಜು ಪಾಯಲ್ ಸರ್ ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ ಸರ್. ಇನ್ನೊಬ್ಬರು ಮದಿನಾ ಕಾಲೇಜಿನ ಮುಖ್ಯ ಗುರುಗಳು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀನಿ. ಶಿವಾನಂದ್ ಸರ್ ಬರ್ರಿ ದಯವಿಟ್ಟು.
ಎಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತುಕೊಳ್ಳಬೇಕು. ಕೊಲಬೇಡ ಕೊಲಬೇಡ ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂಬ ಬಸವಣ್ಣನವರ ವಚನವು ಸಾಮಾಜಿಕ, ಧಾರ್ಮಿಕ ಮತ್ತು ನೈತಿಕ ಜೀವನದ ಏಳು ಸೂತ್ರಗಳನ್ನು ತಿಳಿಸಿಕೊಡುತ್ತವೆ. ಅದರಂತೆ ನಾವು, ನೀವು ಹಾಗೂ ಸಮಸ್ತ ನಾಡಿನ ಜನ ಹಾಗೂ ಸಮಸ್ತ ನಾಡಿನ ಜನತೆ ಈ ಸಮಾಜವನ್ನು ಶುದ್ಧೀಕರಿಸಬೇಕಿದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒದಗಿಸುವ ಮೂಲಕ ನಮ್ಮ ರಾಜ್ಯವನ್ನು ಸರ್ವಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡಬೇಕಿದೆ. ಅದಕ್ಕಾಗಿ ಪಣತೊಟ್ಟ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಶಾಸಕರು ಹಾಗೂ ಸಚಿವರು ಇಲ್ಲಿ ಸೇರಿದ್ದೀರಿ. ತಾವೆಲ್ಲ ಜನರ ಸಮಸ್ಯೆಯನ್ನು ಹೊತ್ತುಕೊಂಡು ಅವುಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಆಗಮಿಸಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಯುವ ಸಂಸತ್ತಿನ ಈ ಕಲಾಪವು ನಿಯಮಾನುಸಾರವಾಗಿ ಬಹುಶಿಸ್ತಿನಿ ಬಹುಶಿಸ್ತಿನಿಂದ ಮತ್ತು ಅತ್ಯಂತ ಗಂಭೀರತೆಯಿಂದ ನಡೆಯಲಿದೆ ಎಂಬುದನ್ನು ನೀವು ಈಗಾಗಲೇ ತಿಳಿದಿದ್ದೀರಿ ಹಾಗೂ ತಮ್ಮ ಪ್ರತಿಯೊಂದು ಮಾತು ಸಹ ಕಡಿತದಲ್ಲಿ ದಾಖಲಾಗಿ ದಾಖಲಾಗಿ ಇತಿಹಾಸದ ಪುಟವನ್ನೇ ಸೇರಲಿದೆ ಎಂಬುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಅಂಶ. ಆರನೇ ಸಾಲಿನ ಯುವ ಸಂಸತ್ ಸ್ಪರ್ಧೆಯಲ್ಲಿ ಸ್ಪರ್ಧೆಯ ಮಹತ್ವ ಕಲಾಪವನ್ನು ಅಧಿಕೃತವಾಗಿ ಆರಂಭಿಸಲಾಗಿದೆ.
ನೀಡಿದ ಕೊಡುಗೆ ಅಮೂಲ್ಯ. ಅವರ ನಿಧನದಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರಿಗೆ ನಾನು ಈ ಸದನದ ಮೂಲಕ ಸಂತಾಪ ಸೂಚಿಸುತ್ತೇನೆ.
ಹಿರಿಯ ರಾಜಕಾರಣಿಯಿದ್ದ ಎಚ್ ಮೇಟಿರವರು ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದದಿಂದ ತಿಳಿಸಬಯಸುತ್ತೇನೆ. ಹುಲ್ಲಪ್ಪ ಯಮುದಪ್ಪ ಮೇಟಿರವರು ಅಕ್ಟೋಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಗದಗ ಜಿಲ್ಲೆಯ ತಿಮ್ಮಾಪುರದಲ್ಲಿ ಜನಿಸಿದರು. ಹಿರಿಯ ರಾಜಕಾರಣಿ ಎಚ್ ವೈ ಮೇಟಿರವರು ತಮ್ಮ ರಾಜಕೀಯ ಪಾರ್ಲಿಮೆಂಟ್ ಆದವರೇ ಛಲದಿಂದ ಮುಗ್ಗಿದನು ಮೇಟಿರವರು. ಐದು ಬಾರಿ ಶಾಸಕ.
ಶಾಸಕನಾಗಿ, ಎರಡು ಬಾರಿ ಸಚಿವನಾಗಿ, ಒಂದು ಬಾರಿ ಸಂಸದನಾಗಿ ಆಯ್ಕೆಯಾಗಿದ್ದಾರೆ. ಅಪಘಾತ ಸೋಲುಗಳನ್ನೆದುರಿಸಿ ಧೃತಿಗೆಡದೆ ಸಾರ್ವಜನಿಕ ಜೀವನದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅವರ ನಿಧನ ರಾಜಕೀಯ ರಂಗದಲ್ಲಿ ದೊಡ್ಡ ನಷ್ಟ ಉಂಟು ಮಾಡಿದೆ. ಇವರು ನವೆಂಬರ್ ನಾಲ್ಕರಂದು ನಿಧನರಾಗಿರುತ್ತಾರೆ.
ಸ್ಟಾರ್ಟ್ ಅನ್ನು.
ಈಗ ಸಮಯ ಪ್ರಾರಂಭ. ಪ್ರಥಮ ಮತ್ತು ಅತ್ಯಂತ ಮುಖ್ಯವಾದ ಸಮಯವಾಗಿದೆ. ಮಾನ್ಯ ತಮ್ಮ ಪ್ರಶ್ನೆಯನ್ನು ಕೇಳುವಾಗ ಮತ್ತು ಸಚಿವರು ಉತ್ತರಗಳನ್ನು ನೀಡುವಾಗ ಸಂಪೂರ್ಣ ಶಿಸ್ತು ಮತ್ತು ಸಂಸದೀಯ ನಿಯಮಗಳನ್ನು ಪಾಲಿಸಬೇಕು. ಈಗ ಕ್ರಮ ಸಂಖ್ಯೆ ಎರಡ್ನೂರ ಮೂರು ಮಾನ್ಯ ಸದಸ್ಯರು ತಮ್ಮ ಪ್ರಶ್ನೆಯನ್ನು ಕೇಳಬಹುದು.
ಪ್ರಶ್ನೆ ಎಂದರೆ, ಜಗತ್ತಿನಲ್ಲಿ ಬಹುತೇಕ ರಾಷ್ಟ್ರಗಳು ಶರವೇಗದಲ್ಲಿ ಮುಂದುವರಿಯುತ್ತಾ ಇವೆ. ಆದರೆ ನಮ್ಮ ಭಾರತ ಪ್ರಾಚೀನ ಕಾಲದಿಂದಲೂ ಹಾಗೇ ಇದೆ. ನಾವು ಶಸ್ತ್ರಚಿಕಿತ್ಸೆ, ಲೋಹ ತಯಾರಿಕೆ ಮತ್ತು ಖಗೋಳಶಾಸ್ತ್ರ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಜಗತ್ತಿನಲ್ಲಿ ನಮ್ಮ ದೇಶ ಪ್ರಖ್ಯಾತವಾದದ್ದು. ಇತ್ತೀಚೆಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದುಕೊಂಡ ನಂತರ ಎಂಟು ದಶಕದ ನಂತರವೂ ನಾವು ಕೆಲವು ರಂಗದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬೇಕಾಗಿದೆ. ಅಂದರೆ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರ ತಂತ್ರಜ್ಞಾನ ಶರವೇಗದಲ್ಲಿ ಬೆಳೆಯುತ್ತಿದೆ. ತಂತ್ರಜ್ಞಾನಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ತೊಡಗಿಸುವಂತೆ ಹಾಗೂ ಜಗತ್ತಿನ ಗಮನವನ್ನು ನಮ್ಮತ್ತ ಸೆಳೆಯುವಂತಾಗಬೇಕು. ಅದರಲ್ಲೂ ನಮ್ಮ ಹೆಮ್ಮೆಯ ಕರ್ನಾಟಕ ಮುಂದುವರೆಯಬೇಕು. ತಂತ್ರಜ್ಞಾನದ ವಿಷಯ ಅಂತ ಬಂದಾಗ ನಮ್ಮ ಕರ್ನಾಟಕ ಹಿಂದುಳಿದ ರಾಷ್ಟ್ರವಾಗಬಾರದು.
ಇದರಿಂದ ವ್ಯವಸಾಯದಲ್ಲಿ ದೊಡ್ಡ ಕ್ರಾಂತಿಯೇ ಜರುಗಲು ಪ್ರಾರಂಭಿಸಿತು. ಇತ್ತೀಚೆಗೆ ಸಸ್ಯ ಜೈವಿಕ ತಂತ್ರಜ್ಞಾನ, ಪರಿಸರ, ಜೈವಿಕ ವೈವಿಧ್ಯ, ವೈದ್ಯಕೀಯ ಜೈವಿಕ ತಂತ್ರಜ್ಞಾನವನ್ನು ಸಹ ಬಳಸಲಾಗುತ್ತಿದೆ. ಭಾರತದಲ್ಲಿ ಸಾಕಷ್ಟು ರಾಜ್ಯಗಳು ಜೈವಿಕ ತಂತ್ರಜ್ಞಾನವನ್ನು ಅಭಿವೃದ್ಧಿ.
ಆಗುತ್ತೆ. ಆದ್ದರಿಂದ ಆ, ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಅವರು ಅದನ್ನ ಆ, ಒಂದು ಮುಂತರ್ತಕ್ಕಂತಹ ಒಂದು ಕೆಲಸ ಮಾಡ್ಬೇಕಂತ ಅವರಲ್ಲಿ ಮನವಿ ಕೋರಿಕೆ.
ನಾವು ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಶಿಕ್ಷಣ ಹಾಗೂ ಕಡ್ಡಾಯ ಶಿಕ್ಷಣವನ್ನು ಕೊಡುತ್ತಿದ್ದೇವೆ. ಮಕ್ಕಳಲ್ಲಿ ಪ್ರೋಟೀನನ್ನು ಹೆಚ್ಚಿಸಲು ಹಾಲು, ಗಂಜಿ, ಬಾಳೆಹಣ್ಣನ್ನು ಕೊಡುತ್ತಿದ್ದೇವೆ. ಹಾಗೂ ಮಕ್ಕಳ ದಾಖಲಾತಿ ಹೆಚ್ಚಿಸಲು ನಾವು ಸಮವಸ್ತ್ರ, ಒಂದು ವರ್ಷಕ್ಕೆ ಎರಡು ಜೊತೆ ಸಮವಸ್ತ್ರ.
ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ. ನಮ್ಮ ರಾಜ್ಯದಲ್ಲಿ ಶೇಕಡ ಅರವತ್ತೊಂದರಷ್ಟು ಜನರು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುತ್ತಿದ್ದು, ಶೇಕಡ ಮೂವತ್ತೆಂಟು ಪಾಯಿಂಟ್ ಐದು ಏಳರಷ್ಟು ಜನರು ನಗರ ಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಕೇವಲ ಶೇಕಡ ಐದರಷ್ಟು ಹಣವನ್ನು ಮಾತ್ರ ಗ್ರಾಮೀಣ ಅಭಿವೃದ್ಧಿಗೆ ಮೀಸಲಿಟ್ಟಿರುತ್ತಾರೆ. ಯಾಕೆ ತಾವು ಗ್ರಾಮೀಣಾಭಿವೃದ್ಧಿಗೆ ಹೆಚ್ಚಿನ ಬಜೆಟ್ ಮೀಸಲಿಡಲು ಪ್ರಯತ್ನಿಸುತ್ತಿಲ್ಲ ಎಂದು ಗ್ರಾಮೀಣ ಅಭಿವೃದ್ಧಿಯ ಸಚಿವರು ಉತ್ತರಿಸಬೇಕು. ಹಾಗೆ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗಾಗಿ ಐದು ಸಾವಿರದ ಎರಡು ನೂರು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿರುತ್ತೀರಿ. ಆದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ರಸ್ತೆಗಳು ಹದಗೆಟ್ಟಿದ್ದು, ಅದನ್ನು ಅಭಿವೃದ್ಧಿಪಡಿಸಲು ತಾವು ಪ್ರಥಮ ಆದ್ಯತೆ ನೀಡಬೇಕೆಂದು ಸಭಾಧ್ಯಕ್ಷರ ಮೂಲಕ ನಾನು ಆಗ್ರಹಿಸುತ್ತೇನೆ.
ನೀಡಬೇಕು.
ಸನ್ಮಾನ್ಯ ನನ್ನ ಕ್ರಮ ಸಂಖ್ಯೆ ನೂರ ಹದಿಮೂರು. ಸನ್ಮಾನ್ಯ ಸಭಾಧ್ಯಕ್ಷರಿಗೆ ನನ್ನ ನಮಸ್ಕಾರಗಳು. ಶಾಸಕರು ಹೇಳಿದಂತೆ ನಮ್ಮದು ಹಳ್ಳಿಗಳಿಂದ ಕೂಡಿರೋ ರಾಜ್ಯವಾಗಿದೆ. ಅದಕ್ಕಾಗಿಯೇ ನಾವು ಗ್ರಾಮೀಣ ಅಭಿವೃದ್ಧಿಗಾಗಿ ಪ್ರತ್ಯೇಕವಾಗಿ ಈ ವರ್ಷ ನಾವು ಇಪ್ಪತ್ತೊಂದು ಸಾವಿರದ ಒಂದು ನೂರ ಅರವತ್ತು ಕೋಟಿ ರೂಪಾಯಿಗಳನ್ನು ಮೀಸಲಾಗಿ ಇಟ್ಟಿರುತ್ತೇವೆ. ಅದೇ ರೀತಿಯಾಗಿ ಕುಡಿಯುವ ನೀರು ಆಗಿರಬಹುದು, ಸಾರಿಗೆ ಇಲಾಖೆ ಮತ್ತು ಸಾರಿಗೆ ಇಲಾಖೆಯಿಂದಲೂ ನಾವು ಬಜೆಟ್ನಲ್ಲಿ ಬಜೆಟ್ನಲ್ಲಿ ಅವಕಾಶಗಳಿವೆ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಅಭಿವೃದ್ಧಿಗಾಗಿ ಪ್ರಗತಿ ಪಥ ಯೋಜನೆಯನ್ನು ಹಾಗೂ ಕಲ್ಯಾಣ ಕರ್ನಾಟಕದ ಮೂವತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿಗೆ ರಸ್ತೆ ಅಭಿವೃದ್ಧಿಗೆ ಕಲ್ಯಾಣ ಪಥ ಎಂಬ ಹೊಸ ಯೋಜನೆಯನ್ನು ಮಾಡಿ ಈ ವರ್ಷ ನಾವು ಒಂದು ಒಂದು ಸಾವಿರದ ಒಂದು ನೂರ ಐವತ್ತು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗಾಗಿ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲು ಬಯಸಿದ್ದೇವೆ. ನಮ್ಮ ಸರ್ಕಾರ ಗ್ರಾಮೀಣ ಅಭಿವೃದ್ಧಿಯನ್ನು ಪ್ರಥಮ ಆದ್ಯತೆಯಾಗಿ ಪರಿಗಣಿಸಿದ್ದೇವೆ ಎಂದು ತಮ್ಮ ಮೂಲಕ ಸದನಕ್ಕೆ ಹೇಳಲು ಬಯಸುತ್ತೇನೆ.
ಎಂದು ಬರೀ ಬಾಯಿ ಮಾತಿನಲ್ಲಿ ಹೇಳುತ್ತಾರೆ. ಹಳ್ಳಿಗಳ ಕಡೆಗೆ ತಾವು ಬನ್ನಿ, ಈಗಲೂ ಸರಿಯಾದ ರಸ್ತೆಗಳಿಲ್ಲ, ಕುಡಿಯುವ ನೀರಿನ ಸೌಲಭ್ಯವಿಲ್ಲ, ಶೌಚಾಲಯಗಳಿಲ್ಲ, ಬಡವರಿಗೆ ಪಕ್ಕಾ ಮನೆಗಳೇ ಇಲ್ಲ. ಉದ್ಯೋಗ ಸಿಗದೆ ಹಲವಾರು ಹಳ್ಳಿಯ ಜನರು ನಗರಗಳಿಗೆ ವಲಸೆ ಹೋಗುತ್ತಿದ್ದಾರೆ. ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಕ್ಕೆ, ಧಿಕ್ಕಾರವಾಗಲಿ ನಿಮಗೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ತಮಗೆ ತಕ್ಕ ಪಾಠ ಕಲಿಸುತ್ತಾರೆ, ಕಾದು ನೋಡಿ.
ಸನ್ಮಾನ್ಯ.
ತಂತ್ರಜ್ಞಾನ ಹೀಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ತಮ್ಮ ತಮ್ಮ ಛಾಪು ಮೂಡಿಸಿದ ಮಹಿಳೆ ಶೋಷಣೆಗೆ ಒಳಗಾಗುತ್ತಿದ್ದಾಳೆ. ಅವಳ ರಕ್ಷಣೆಗಾಗಿ ನೀವು ಯ- ಯಾವ ಯಾವ ಯೋಜನೆಗಳನ್ನು ಕೈಗೊಂಡಿದ್ದೀರಿ?
ಇದಕ್ಕೆ ಸಂಬಂಧಪಟ್ಟ ಸಚಿವರು ಉತ್ತರವನ್ನು ನೀಡಬೇಕು.
ಮೊದಲನೆಯದಾಗಿ ಸಭೆಯಲ್ಲಿ ಆಸೀನರಾಗಿರುವ ಸಭಾಧ್ಯಕ್ಷರಿಗೆ ನನ್ನ ನಮಸ್ಕಾರಗಳು ಮತ್ತು ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ನನ್ನ ನಮಸ್ಕಾರಗಳು. ನನ್ನ ಕ್ರಮ ಸಂಖ್ಯೆ ಎರಡು ನೂರ ಇಪ್ಪತ್ತೇಳು. ಮಹಿಳೆ ಮಹಿಳೆಯೊಬ್ಬಳು ಮ- ಮಹಿಳೆಯೊಬ್ಬಳು ಮನಸ್ಸು ಮಾಡಿದರೆ ಪಾ- ಪಾಠಶಾಲೆಯನ್ನು ತೆರೆಯಬಹುದು. ಅದೇ ರೀತಿ ನಾವು ಸಾಂತ್ವನ ಯೋಜನೆಯನ್ನು ಜಾರಿಗೊಳಿಸಿದ್ದೇವೆ. ಇದರಲ್ಲಿ ವರದಕ್ಷಿಣೆ ಕಿರುಕುಳ, ಕೌಟುಂಬಿಕ ದ- ದೌರ್ಜನ್ಯ, ಅತ್ಯಾಚಾರ ಹಾಗೂ ಲೈಂಗಿಕ ಕಿರುಕುಳ ಕಿರುಕುಳಗಳಾದ ಮಹಿಳೆಯರಿಗೆ ನೆರವು ನೀಡುವುದು ಸಾಂತ್ವನ ಕೇಂದ್ರಗಳನ್ನು ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಮೂಲಕ ನಾವು ಅನುಷ್ಠಾನಗೊಳಿಸಿದ್ದೇವೆ. ಅದೇ ರೀತಿ ಬಾಲಕಿಯರಿಗೆ ವಸತಿ ನಿಯಮಗಳು. ಗ್ರಾಮಾಂತರ ಹಾಗೂ ಹಿಂದುಳಿದ ಮಹಿಳೆಯರಿಗೆ ನಾವು ಶಾಲೆ ಬಿಟ್ಟ ಮಹಿಳೆಯರು ಇವರೆಲ್ಲರಿಗೂ ಕೂಡ ನಾವು ವಸತಿ ನಿಲಯಗಳನ್ನು ನೀಡಿ ಅವರಿಗೆ ಶಾಲೆಯನ್ನು ಕಳಿಸಲು ನಾವು ನೆರವು ನೀಡುತ್ತೇವೆ.
ಈಗ ಅದು ಜಿಲ್ಲಾ ಮಟ್ಟದಲ್ಲಿ ಯುವ ಸಂಸತ್ ಅಂತ ಒಂದು ಯಾವ ಥರ ಒಂದು ಕಾರ್ಯ ಕಾರ್ಯಾಗಾರ ಅಲ್ಲ, ಇದು ಲೈಕ್ ಸ್ಪರ್ಧೆ ಥರ ಇದೆ.
ಸ್ಪರ್ಧೆ, ಕಾಂಪಿಟೇಷನ್,
ಅದು ಬಹಳ ಚೆನ್ನಾಗಿ ಇನಿಷಿಯೇಟಿವ್. ಎಷ್ಟು ವರ್ಷ ನಡ್ತಾ ಇದೆ? ಸೊ ಸುಮಾರು ಎಂಟು ವರ್ಷ ನಡೀತಾ ಇದೆ. ಇದು ಬಹಳ ಒಳ್ಳೆಯ ಇನಿಷಿಯೇಟಿವ್. ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ದೇಶದಲ್ಲಿ, ಸಮಾಜದಲ್ಲಿ ಅದು ಯಾವ ಥರ ಡೆವಲಪ್ಮೆಂಟ್ ಆಗಬೇಕು, ನಮ್ಮದು ಒಂದು ಎಕ್ಸ್ಪ್ರೆಷನ್ಸ್ ಇರ್ತವೆ. ನಮ್ಮ ಸಮಾಜ, ನಮ್ಮ ಊರು, ನಮ್ಮ ಜಿಲ್ಲೆ, ರಾಜ್ಯ ಯಾವ ಥರ ಡೆವಲಪ್ ಆಗಬೇಕು, ಯಾವ ಥರ ಸಮಸ್ಯೆಗಳ ಬಗ್ಗೆ ನಾವು ಜಾಸ್ತಿ ಗಮನ ಕೊಡಬೇಕು, ಹಾಂ ಪಾಲಿಸಿ ಯಾವ ಥರ ಆಗಬೇಕು ಮತ್ತು ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ನಮ್ಮ ಬೇಡಿಕೆ ಇರಲಿ, ನಮ್ಮ ಭಾವನೆ, ನಮ್ಮ ಕನಸು, ಅದನ್ನು ಹೇಳಬೇಕಾದ್ರೆ ಒಂದು ಪ್ರಜಾಪ್ರಭುತ್ವದಲ್ಲಿ ನಾವು ಮತದಾನ ಮುಖಾಂತರ ಎಕ್ಸ್ಪ್ರೆಸ್ ಮಾಡಬೇಕು. ಮತದಾನ ಮಾಡಿದ ನಂತರ ಗೌರ್ಮೆಂಟ್ ರಚನೆ ಆಗತ್ತೆ. ಗೌರ್ಮೆಂಟ್ ರಚನೆ ಆದ ನಂತರ ಒಂದು ತಮಗೆ ಗೊತ್ತಿದೆ, ಪ್ರಜಾಪ್ರಭುತ್ವದಲ್ಲಿ ಅಕೌಂಟಬಿಲಿಟಿ, ಏನು ಕನ್ನಡದಲ್ಲಿ ಅಕೌಂಟಬಿಲಿಟಿ, ಜವಾಬ್ದಾರಿ,
ಉತ್ತರದಾಯಿತ್ವ,
ಉತ್ತರದಾಯಿತ್ವ ಅಂತ. ಸೊ ಆ ಉತ್ತರದಾಯಿತ್ವವನ್ನು ನಾವು ಬೇರೆ ಬೇರೆ ಹಂತದಲ್ಲಿ ಮೇಂಟೈನ್ ಮಾಡಬೇಕಾಗತ್ತೆ. ಈಗ ತಾವು ಈಗ ನಾವು ಅಧಿಕಾರಿಯಾಗಿ ಈಗ ಫಸ್ಟ್ ಆಫ್ ಆಲ್ ನಿಮ್ಗೆ ಗೊತ್ತಿದೆ, ಪ್ರಜಾಪ್ರಭುತ್ವದಲ್ಲಿ there are three wings, ಒಂದು ಎಕ್ಸಿಕ್ಯೂಟಿವ್, ಜುಡಿಷರಿ ಮತ್ತು ಲೆಜಿಸ್ಲೇಟಿವ್.
ಶಾಸ ನ್ಯಾಯಾಂಗ.
ಕಾರ್ಯಾಂಗ, ಶಾಸನಾಂಗ ಮತ್ತು ನ್ಯಾಯಾಂಗ. ಸೊ ಈಗ ಕಾರ್ಯ ಕಾರ್ಯಾಂಗ ಕಾರ್ಯಾಂಗ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಅಂದರೆ ನಮ್ಮೆಲ್ಲ ಅಧಿಕಾರಿಗಳು ಇರ್ತಾರೆ, from secretary to D C, C O, even V R I ಕೂಡ ಅಲ್ಲಿ ಇರ್ತಾರೆ. ಆದರೆ ಸರ್ಕಾರ ಮಟ್ಟದಲ್ಲಿ ಆನರೇಬಲ್ ಸಿ ಎಂ ಇದೆ ಚೇರ್ಪರ್ಸನ್ ಆಫ್ that thing, and ಅವ್ರ ಎಲ್ಲ ಸೆಕ್ರೆಟರಿ, ಎಲ್ಲ ಸಚಿವರು ಕೂಡ ಅದರಲ್ಲಿ ಅವರು ಶಾಸಕರಿರ್ತಾರೆ. ಅವರು ಶಾಸಕರಾಗಿ ಲೆಜಿಸ್ಲೇಟಿವ್ ಲೀಡರ್ ಆಗ್ತಾರೆ. ಆದರೆ ಸಚಿವರಾದಾಗ they become exi part of executive also. ಎರಡನೇದು ಲೆಜಿಸ್ಲೇಷನ್. ನಾವು ಲೆಜಿಸ್ಲೇಷನ್ ಅಂದರೆ ಒಂದು ಪಾಲಿಸಿ ಇರಲಿ, ಒಂದು ಕಾನೂನು ರಚನೆ ಮಾಡಬೇಕು ಮತ್ತು ಜುಡಿಷಿಯರಿ ನಮ್ಗೆ ಗೊತ್ತಿದೆ. ಈಗ ಒಂದು ಅಕೌಂಟಬಿಲಿಟಿ, ಉತ್ತರದಾಯಿತ್ವ ಇದೆ, ಅದು ಬೇರೆ ಬೇರೆ ಹಂತದಲ್ಲಿ ಇರ್ತಾವೆ. ಅಧಿಕಾರಿಗಳು ನಾವು ನಮಗೆ ಮೀಡಿಯಾವರು ಕ್ವಶನ್ ಕೇಳ್ತಾರೆ, ನಮ್ಮಲ್ಲಿ ಜಿಲ್ಲಾ ಹಂತದಲ್ಲಿ ಬಹಳ ಸಭೆಗಳಾಗತ್ತೆ, ಹಾ ನಾವು ಎಲ್ಲ ಕಡೆ ಕ್ವಶನ್ ಉತ್ತರ ಕೊಡಬೇಕಾಗತ್ತೆ, ಕಾನೂನುಗಳಿದಾವೆ. ಆದರೆ ಒಂದು ದೊಡ್ಡ ಮಟ್ಟದಲ್ಲಿ ಉತ್ತರದಾಯಿತ್ವ ಇರುವುದು ವಿಧಾನಸಭೆ, ಒಂದು ಲೆಜಿಸ್ಲೇಟಿವ್.
So this is the highest form of system of accountability.
ಸ್ವತಂತ್ರ ಹೊಂದಿ ಎಂಬತ್ತು ವರ್ಷಗಳು ಗತಿಸಿ ಹೋದರೂ ಕುಡಿಯುವ ನೀರಿನ ಸಮಸ್ಯೆ ರಾಜ್ಯವನ್ನು ತಲೆತಗ್ಗಿಸುವಂತೆ ಮಾಡಿದೆ. ಇದರ ಬಗ್ಗೆ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಮೂರು ವರ್ಷ ಕಳೆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರ ಕುರಿತು ಸೂಕ್ತ ಕ್ರಮ ವಹಿಸುವಂತೆ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಆಗ್ರಹಿಸುತ್ತೇನೆ.
ಗೌರವಾನ್ವಿತ ಸದಸ್ಯರು ನೀಡಿದ ಗಮನ ಸೆಳೆಯುವ ಸೂಚನೆಯು ಸದನ.
ನಮಸ್ಕಾರಗಳು. ಮಾನ್ಯ ಶಾಸಕರು ಹೇಳಿದಂತೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ಮೂರು ಹಳ್ಳಿಗಳಲ್ಲಿ ಹದಿನೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರು ಕಲ್ಪಿಸಿದೆ. ಉಳಿದ ಗ್ರಾಮಗಳಿಗೂ ವ್ಯವಸ್ಥಿತವಾಗಿ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಲಾಗುವುದು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ವರ್ಷಕ್ಕೆ ಒಂದು ಸಾವಿರ ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಮಾಡುವ ಗುರಿ ಹೊಂದಲಾಗಿದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸಚಿವನಾದ ನಾನು ಒಂದು ನಿರ್ಣಯವನ್ನು ಮಂಡಿಸಲು ಬಯಸುತ್ತೇನೆ. ನಿರ್ಣಯದ ಹೆಸರು ನೈರ್ಮಲ್ಯ ಮತ್ತು ಶುದ್ಧ ಕುಡಿಯುವ ನೀರಿನ ಹಕ್ಕು ನಿರ್ಣಯ. ಈ ನಿರ್ಣಯದ ಉದ್ದೇಶ ಪ್ರತಿ ಗ್ರಾಮೀಣ ಮನೆಗೂ ಸುರಕ್ಷಿತ ಕುಡಿಯುವ ನೀರು ಮತ್ತು ನೈರ್ಮಲ್ಯವನ್ನು ಮೂಲಭೂತ ಹಕ್ಕನ್ನಾಗಿ ಖಚಿತಪಡಿಸುವುದು. ಇದರ ಫಲಿತಾಂಶವೆಂದರೆ ಸಾರ್ವಜನಿಕ ಆರೋಗ್ಯ ಸುಧಾ ಸುಧಾರಣೆ ಮತ್ತು ನೀರಿನಿಂದ ಹರಡುವ ರೋಗಗಳನ್ನು ನಿಯಂತ್ರಿಸುವುದು. ಗೌರವಾನ್ವಿತ ಸಭಾ ಸಭಾಧ್ಯಕ್ಷರೇ, ಸದರಿ ಸದರಿ ನಿರ್ಣಯವನ್ನು ಮತಕ್ಕೆ ಹಾಕಬೇಕೆಂದು ಸರ್ಕಾರದ ವತಿಯಿಂದ ವಿನಂತಿಸುತ್ತೇನೆ. ಧನ್ಯವಾದಗಳು.
ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಗ್ರಾಮೀಣ ನೈರ್ಮಲ್ಯ ಮತ್ತು ಕುಡಿಯುವ ನೀರಿನ ಹಕ್ಕು ನಿರ್ಣಯವನ್ನು ಸದನದ ಮುಂದೆ ಮಂಡಿಸಿರುತ್ತಾರೆ. ಸದರಿ ನಿರ್ಣಯವನ್ನು ಮತಕ್ಕೆ ಹಾಕಲಾಗುವುದು. ಈ ನಿರ್ಣಯದ ಪರವಾಗಿರುವವರು ಹೌದು ಎಂದು ಹೇಳಬಹುದು ಅಥವಾ ತಮ್ಮ ಕೈಯನ್ನು ಮೇಲೆ ಎತ್ತಬಹುದು. ಗ್ರಾಮೀಣಾಭಿವೃದ್ಧಿ ಸಚಿವರ ನಿರ್ಣಯವನ್ನು ಹೌದು ಎನ್ನುವವರು ಕೈಯನ್ನು ಮೇಲಕ್ಕೆ ಎತ್ತಿ.
ಹೌದು.
ಈ ನಿರ್ಣಯದ ವಿರುದ್ಧವಾಗಿ ಇಲ್ಲ ಎಂದು ಹೇಳಬಹುದು, ತಮ್ಮ ಕೈಯನ್ನು ಮೇಲೆ ಎತ್ತಬಹುದು.
ಇಲ್ಲನವರು. ರೈಟ್ ರೈಟ್.
ಹೌದು ಎನ್ನುವವರ ಸಂಖ್ಯೆ ಹೆಚ್ಚಾಗಿ ಕಂಡು ಬಂದಿದ್ದರಿಂದ ಈ ನಿರ್ಣಯವು ಧ್ವನಿಮತದ ಮೂಲಕ ಅಂಗೀಕೃತವಾಗಿದೆ ಎಂದು ಘೋಷಿಸಲಾಗಿದೆ. ಮಂತ್ರಿಯವರು ಮಾತನಾಡುವಾಗ ಯಾವುದೇ ಸಚಿವರು ಮತ್ತು ಸದಸ್ಯರು ಮಧ್ಯದಲ್ಲಿ ಪ್ರವೇಶಿಸಬಾರದು ಎಂದು ಕೇಳಿಕೊಳ್ಳುತ್ತೇನೆ. ಕ್ರಮ ಸಂಖ್ಯೆ ಎರಡ್ನೂರ ಎರಡು ಮಾನ್ಯ ವಿರೋಧ ಪಕ್ಷದ ನಾಯಕರು ತಮ್ಮ ಪ್ರಶ್ನೆಗಳನ್ನು ಗೌರವಾನ್ವಿತ ಮುಖ್ಯಮಂತ್ರಿಯವರಿಗೆ ಕೇಳಬಹುದು.
ಮಾನ್ಯ ಸಭಾಧ್ಯಕ್ಷರೇ, ಮೊದಲನೆಯದಾಗಿ ನಮಸ್ಕಾರಗಳು.
ನನ್ನ ಪ್ರಶ್ನೆ ಬಂದು ಮುಖ್ಯಮಂತ್ರಿಗಳಿಗೆ, ಆ, ಚಿನ್ನಕ್ಕಿಂತ ಅನ್ನ ಲೇಸು, ಚಿನ್ನಕ್ಕಿಂತ ಅನ್ನ ಲೇಸು, ಅನ್ನಕ್ಕಿಂತ ಅಕ್ಷರ ಲೇಸು ಎಂಬ ಮಾತು ಶಿಕ್ಷಣಕ್ಕೆ ಮಹತ್ವವಾಗಿದೆ. ಆದರೆ ಈಗಿನ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಕೊರತೆ ಕಂಡುಬರುತ್ತಿದೆ. ಹೀಗಾಗಿ ಆ, ಸರ್ಕಾರಿ ಶಾಲೆಗಳಿಗೆ ನೀವು ಅನುದಾನ ನೀಡುವುದು ಎಲ್ಲಿ ಹೋಗುತ್ತಿದೆ? ನೀವು ಇದೇ ರೀತಿ ಈ ಸಮಸ್ಯೆಗಳನ್ನು ಮುಂದೆಯೇ ಕಂಟಿನ್ಯೂ ಮಾಡಿದರೆ ಸರ್ಕಾರಿ ಶಾಲೆಗಳು ಅತಿ ಹೆಚ್ಚು ಮುಚ್ಚಿ ಹೋಗುತ್ತವೆ. ಹೀಗಾಗಿ ಬಡ ಮಕ್ಕಳು ಮತ್ತು ಗ್ರಾಮಸ್ಥರು, ಹಳ್ಳಿ ಮಕ್ಕಳು, ಬಡ ಜನರು ಎಲ್ಲಿ ಶಾಲೆಗೆ ಹೋಗಬೇಕು, ಶಿಕ್ಷಣವನ್ನು ಎಲ್ಲಿಯಿಂದ ಒದಗಿಸಿಕೊಳ್ಳಬೇಕು? ಇದರ ಬಗ್ಗೆ ಮುಖ್ಯಮಂತ್ರಿಗಳ.
ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ವಿರೋಧ ಪಕ್ಷದವರು ಬಹಳ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದರು. ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದವರು ತುಂಬಾ ಒಳ್ಳೆಯ ಮಾತುಗಳನ್ನಾಡಿ ನಿಮ್ಮ ಸರ್ಕಾರ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ವಿಫಲವಾಗಿದೆ ಎಂದು ಪ್ರಶ್ನಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು ಅಧ್ಯಕ್ಷರೇ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಅತಿ ಹೆಚ್ಚು ಶಿಕ್ಷಣಕ್ಕೆ ಒತ್ತು ನೀಡಿದ್ದೇವೆ. ಅದರಲ್ಲಿಯೂ ಪ್ರಾಥಮಿಕ ಶಾಲಾ ಶಿಕ್ಷಣಕ್ಕೆ ಅತಿ ಹೆಚ್ಚು ಮೀಸಲಿಟ್ಟಿ ಅನುದಾನ ಮೀಸಲಿಟ್ಟಿದ್ದೇವೆ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ನಂಗೊಂದು ಮಾತು ನೆನಪಾಗ್ತಿದೆ, ಸರ್ವಜ್ಞರ ವಚನ ನೆನಪಾಗ್ತಿದೆ. ವಿದ್ಯೆ ಕಲಿಸದ ಗುರು ತಂದೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಬಿದ್ದಿರಲು ಬಂದು ನೋಡದ ತಾಯಿ, ಈ ಮೂರು ಶುದ್ಧ ವೈರಿಗಳು ಸರ್ವಜ್ಞ. ನಾವು ಅಂದ್ರೆ ಸರ್ಕಾರ ಗುಣಮಟ್ಟದ ಶಿಕ್ಷಣ ನೀಡಲಿಲ್ಲ ಅಂದ್ರೆ ನಮ್ಮ ಸರ್ ನಾವು ಸಮಾಜಕ್ಕೆ ವೈರಿಗಳಾಗುತ್ತೇವೆ. ವಿರೋಧ ಪಕ್ಷದವರು ಬಹುಶಃ ಎಸ್ ಎಲ್ ಸಿ ಫಲಿತಾಂಶ ನೋಡಿ ಹೇಳ್ ಹೇಳ್ತಿರ್ಬೋದು ಅನಿಸುತ್ತೆ. ಎಸ್ ಎಲ್ ಸಿ ಫಲಿತಾಂಶ ಕಡಿಮೆ ಬಂದಿರಬಹುದು, ಆದರೆ ಕಲಬುರಗಿ ಜಿಲ್ ಜಿಲ್ಲಾಡಳಿತೆಯಲ್ಲಿ ವೆಬ್ಕಾಸ್ಟಿಂಗ್ ಮಾಡುವುದರ ಮೂಲಕ ಕಾಫಿ ಮತ್ತು ಪಾರದರ್ಶಕ ಸಹಾಯದಿಂದ ಮಾಡುವುದು ನ- ತಮ್ಮ ಹೆಮ್ಮೆಯಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅದೇ ಅನೇಕ ಇನ್ನೂ ಹೆಚ್ಚು ಫಲಿತಾಂಶ ಬರುತ್ತದೆ ಎಂದು ನಾನು ಹೇಳುತ್ತಿದ್ದೇನೆ.
ಪ್ರತಿಯೊಬ್ಬ ನಾಗರಿಕನು ಆ, ತನ್ನ ಮೂಲಭೂತ ಕರ್ತವ್ಯಗಳನ್ನು ವಹಿಸಬೇಕು. ಆದರೆ ಆ ನಾಗರಿಕನಿಂದಲೇ ಗಿಡ ಮರಗಳನ್ನು ಕಡಿದು ಪರಿಸರವನ್ನು ನಾಶ ಮಾಡುತ್ತಿದ್ದಾನೆ. ಹೀಗಾಗಿ ನಗರಗಳ ನಗರಗಳ ಅಭಿವೃದ್ಧಿಯಾಗಿ ಅರಣ್ಯಗಳಲ್ಲಿರುವ ಪ್ರಾಣಿಗಳು ಮತ್ತು ಪಕ್ಷಿಗಳು ನಗರಗಳಿಗೆ ಬರುತ್ತಿವೆ. ಹೀಗಾಗಿ ಜನರಿಗೆ ತುಂಬಾ ತೊಂದರೆಯಾಗುತ್ತಿವೆ. ಅರಣ್ಯಗಳಿಗೆ ಆ, ನೀವು ಆ, ಮೂ- ಆ, ಮೂರು ಮೂರು ಸಾವಿರದಷ್ಟು ಗಾರ್ಡ್ಗಳನ್ನು ವಹಿಸಬೇಕು. ಈ ಇತ್ತೀಚಿನ ಆ, ದಿನಗಳ ಆ, ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಅರಣ್ಯಗಳ ಅಭಿವೃದ್ಧಿ ಮತ್ತು ಪ್ರತಿಯೊಬ್ಬ ನಾಗರಿಕನು ಪ್ರತಿಯೊಂದು ಸಸ್ಯವನ್ನು ನೆಡಬೇಕು. ಆ ಮತ್ತು ಯಾವುದೇ ಸಸ್ಯವನ್ನು ಯಾವುದೇ ಆ, ಕಾರಣಗಳಿಲ್ಲದಂತೆ ಕ ಮರಗಳನ್ನು ಮತ್ತು ಸಸ್ಯಗಳನ್ನು ಕಡಿಯುವಂತಿಲ್ಲ ಎಂದು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು.
ಹೌದು, ನೀವ್ ಹೇಳ್ತಿರೋದು ಅರಣ್ಯಗಳು ನಾವು ಕಡಿತಿರ್ಬೋದಂತ ವಿರೋಧ ಪಕ್ಷದ ನಾಯಕರು ಹೇಳ್ತಿದ್ದಾರೆ.
ಪ್ರಶ್ನೋತ್ತರ ಅವಧಿ ಮುಗಿದಿದೆ ಅಂತ ಹೇಳ್ಬಿಡು.
ನಾವು ಅರಣ್ಯಗಳನ್ನು ಕಡಿತಿರುವುದು ನಮಗೋಸ್ಕರ ಅಲ್ಲ, ಕನ್ನಡ ಕರ್ನಾಟಕ ಜನತೆಗೋಸ್ಕರ. ಅರಣ್ಯಗಳು ಕಡಿಯಲು ನಮ್ಗೇನ್ ಏನಾಗಿಲ್ಲ, ನಮಗೂ ಒಂದು ಅರಣ್ಯದ ಮೇಲೆ ಕಾಳಜಿ ಇದೆ. ಮರಗಳು ಪರಿಸರ ಹಾಳು ಮಾಡೋಕೆ ನಮ್ಗೇನ್ ಏನಿದೆ ಏನಿದೆ ಅಂತ ಹೇಳ್ತಿದ್ದೀರಲ್ವಾ ನೀವು? ನಾವು ಪರಿಸರ ಹಾಳು ಮಾಡ್ಬೇಕನ್ನೋ ಉದ್ದೇಶನೂ ನಮಗಿಲ್ಲ, ಅರಣ್ಯಗಳು ಕಡಿಬೇಕನ್ನೋ ಉದ್ದೇಶ ಪ್ರಾಣಿ.
ಮಾನ್ಯ ಮುಖ್ಯಮಂತ್ರಿಯವರು, ವಿರೋಧ ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ನಾಯಕರು, ಸಚಿವರು ಮತ್ತು ಶಾಸಕರು ತಾವೆಲ್ಲ ಸಂಸದೀಯ ನಿಯಮ ನಿಯಮಗಳನ್ನು ಅನುಸರಿಸಿದ್ದು ಭವಿಷ್ಯದ ನಾಯಕರಿಗೆ ಒಂದು ಮಾದರಿಯಾಗಲಿದೆ. ಈ ಸ್ಪರ್ಧೆಯು ಪ್ರಜಾಪ್ರಭುತ್ವ ಪ್ರಕ್ರಿಯೆಗಳು, ಚರ್ಚಾಕಲೆ ಮತ್ತು ಸಹಿಷ್ಣುತೆಯಂತಹ ಮೌಲ್ಯಗಳನ್ನು ಯುವಜನರಿಗೆ ಪರಿಚಯಿಸಿ ಪರಿಚಯಿಸಿ ಭವಿಷ್ಯದ ನಾಯಕರನ್ನು ನಿರ್ಮಾಣ ಮಾಡುವ ಒಂದು ಆಶಿಸುತ್ತೇನೆ. ಈ ಸ್ಪರ್ಧೆಯ ಉದ್ದೇಶ ಸೋಲು ಗೆಲುವುಗಳಲ್ಲ, ತಮ್ಮ ಭಾಗವಹಿಸುವಿಕೆ, ಸಂಸದೀಯ ಕಲಾಪಗಳ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳುವುದು ಇದರ ಉದ್ದೇಶವಾಗಿದೆ ಎಂಬುದು ತಾವೆಲ್ಲ ತಿಳಿಯಬೇಕು. ಗೌರವಾನ್ವಿತ ತೀರ್ಪುಗಾರರಿಗೂ, ಇಲಾಖೆಯ ಅಧಿಕಾರ ವೃಂದಕ್ಕೂ, ಮಾರ್ಗದರ್ಶಿ ಶಿಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಯುವ ಸಂಸತ್ ಸ್ಪರ್ಧೆಯ ಕಲಾಪವನ್ನು ಮುಕ್ತಾಯಗೊಳಿಸಿ ಮುಂದಿನ ಸಾಲಿಗೆ ಮುಂದೂಡಿಸಲಾಗಿದೆ. ಧನ್ಯವಾದಗಳು. ಎಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆಗೆ ಗೌರವ ವಂದನೆ ಸಲ್ಲಿಸೋಣ.